ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಶೇಷ ಏನು ಹೇಳಿದ್ರೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ. ಅವರ ಬಗ್ಗೆ ಹಾಗೂ ಅವರ ಚಿತ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಅವರು ನಟ, ನಿರ್ಮಾಪಕ ಮತ್ತು ಹಾಡುಗಾರ. ಅವರ ಜನನ 17 ಮಾರ್ಚ್ 1975 ಚೆನ್ನೈನಲ್ಲಿ ಜನಿಸಿರ್ತಾರೆ. ತಂದೆ ಡಾಕ್ಟರ್ ರಾಜ್ಕುಮಾರ್, ತಾಯಿ ಪಾರ್ವತಮ್ಮ. ಅವರ ಮರಣ ಬಂದು ಬೆಂಗಳೂರಿನಲ್ಲಿ 29 ಅಕ್ಟೋಬರ್ 2021. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಾಲನಟನಾಗಿ ನಟಿಸಿದ ಚಿತ್ರಗಳು ಪ್ರೇಮದ ಕಾಣಿಕೆ, ಭಾಗ್ಯವಂತ, ಎರಡು ನಕ್ಷತ್ರ, ಬೆಟ್ಟದ ಹೂ, ಚಲಿಸುವ ಮೋಡಗಳು, ಶಿವಮೆಚ್ಚಿದ ಕಣ್ಣಪ್ಪ, ಪರಶುರಾಮ್, ಭಕ್ತ ಪ್ರಹ್ಲಾದ ಹಾಗೂ ವಸಂತಗೀತೆ. ಹಾಗೆ ಅವರು ನಟನಾಗಿ ಮಾಡಿದ ಚಿತ್ರಗಳು ಅಪ್ಪು, ಆಕಾಶ್, ಅರಸು, ಮಿಲನ, ಜಾಕಿ, ಹುಡುಗರು, ಅಣ್ಣ ಬಾಂಡ್, ಪವರ್, ವೀರ ಕನ್ನಡಿಗ, ಮೌರ್ಯ, ನಮ್ಮ ಬಸವ, ಅಜಯ್, ಬಿಂದಾಸ್, ವಂಶಿ, ಪೃಥ್ವಿ, ರಾಮ್, ರಾಜ್, ಜಾಕಿ, ಪರಮಾತ್ಮ, ಯಾರೇ ಕೂಗಾಡಲಿ, ನಿನ್ನಿಂದಲೇ, ಮೈತ್ರಿ, ರಣವಿಕ್ರಮ, ಚಕ್ರವ್ಯೂಹ, ದೊಡ್ಮನೆ ಹುಡುಗ, ರಾಜ್ಕುಮಾರ, ಅಂಜನಿಪುತ್ರ, ನಟಸಾರ್ವಭೌಮ, ಯುವರತ್ನ, ಜೇಮ್ಸ್ ಮತ್ತು ಗಂಧದ ಗುಡಿ. ಅವರ ನಟನೆಗೆ ಮತ್ತು ಅವರ ಚಿತ್ರಗಳಿಗೆ ಸಿಕ್ಕ ಪ್ರಶಸ್ತಿಗಳು: ಬೆಟ್ಟದ ಹೂ ಸಿನಿಮಾಗೆ ಅತ್ಯುತ್ತಮ ಬಾಲನಟ ಹಾಗೂ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ಬಾಲನಟ ಪ್ರಶಸ್ತಿ ಕೂಡ ಚಲಿಸುವ ಮೋಡಗಳು ಮತ್ತು ಎರಡು ನಕ್ಷತ್ರ ಈ ಎರಡು ಸಿನಿಮಾದಿಂದ ಆ ಎರಡು ಪ್ರಶಸ್ತಿಗಳು ಅವರಿಗೆ ಲಭಿಸಿರ್ತಕ್ಕಂಥದ್ದು.